ನನಗೆ ಏನೂ ನೆನಪು ಇರೋದಿಲ್ಲ, ನಾನು ಇಷ್ಟ, ನನಗೆ ಬುದ್ಧಿ ಇಲ್ಲ ಅಂದುಕೊಳ್ಳೋದಕ್ಕೆ ನಿನ್ನ ಬ್ರೈನ್ ಗಟ್ಟಿಯಾಗಿರುವ ಕಲ್ಲು ಅಲ್ಲ. ಅದು ಒಂದು ಜೀವ, ಒಂದು ಲಿವಿಂಗ್ ಆರ್ಗನ್. ಮಣ್ಣಿನ ತಲೆ ಅಂತಾರೆ. ಏಕೆ ಅನ್ನುತ್ತಾರೆ ಅಂತ ಗೊತ್ತಿಲ್ಲ. ನಿಜವಾಗಿಯೂ ಮೆದುಳು ಒಂದು ಮಣ್ಣಿನ ಗಡ್ಡೆಯಾಗಿ, ಮಣ್ಣುಗಡ್ಡೆ ಎಷ್ಟು ಆಕಾರ ಬೇಕಾದರೂ ಚೇಂಜ್ ಆಗಬಲ್ಲದು. ಸೈನ್ಸ್ ಕೂಡ ಅದೇ ಹೇಳುತ್ತೆ. ಹುಟ್ಟುತ್ತಾನೆ ಯಾರು ಕೂಡ ಜೀನಿಯಸ್ ಅಲ್ಲ. ಯಾರ ಮೆದುಳು ಬುದ್ಧಿವಂತಿಕೆಯಿಂದ, ಟ್ಯಾಲೆಂಟ್ ಇಂದ ಇರೋದಿಲ್ಲ. ನಾವು ಇನ್ಫಾರ್ಮೇಶನ್, ನಾಲೆಡ್ಜ್ ಇಂದಾನೆ ಇವೆಲ್ಲ ಆಗುತ್ತವೆ. ಮೆದುಳಿನಲ್ಲಿ ಸುಮಾರು 8600 ಕೋಟಿ ನ್ಯೂರಾನ್ಸ್ ಇರುತ್ತವೆ. ಪ್ರತಿ ನ್ಯೂರಾನ್ಗೆ ಸಾವಿರದಿಂದ ಲಕ್ಷದವರೆಗೆ ಕನೆಕ್ಷನ್ ಇರುತ್ತವೆ. ಇವುಗಳೇ ನಮ್ಮ ಥಾಟ್ಸ್, ಹ್ಯಾಬಿಟ್ಸ್, ಮೆಮೊರೀಸ್ ಎಲ್ಲ. ನೀವು ಹೊಸ ಸ್ಕಿಲ್ಸ್ ಕಲಿತುಕೊಂಡರೆ, ಹೊಸ ವಿಷಯ ತಿಳಿದುಕೊಂಡರೆ ಹೊಸ ಕನೆಕ್ಷನ್ ಏರ್ಪಡುತ್ತವೆ. ರಿಪೀಟೆಡ್ ಪ್ರಾಕ್ಟೀಸಿಂದ ಆ ಕನೆಕ್ಷನ್ ಸ್ಟ್ರಾಂಗ್ ಆಗುತ್ತವೆ. ಈ ಪ್ರೊಸೆಸ್ನೇ ಸಿನಾಪ್ಟಿಕ್ ಸ್ಟ್ರೆಂಥನಿಂಗ್ ಅನ್ನುತ್ತಾರೆ. ನೀನು ಸೈಕಲ್ ತುಳಿಯೋದು ಕಲಿಯಬೇಕಾದರೆ ಸ್ಟಾರ್ಟಿಂಗ್ ಬ್ಯಾಲೆನ್ಸ್ ಮಾಡೋದಕ್ಕೆ ಆಗೋದಿಲ್ಲ. ಅದೇ ರಿಪೀಟೆಡ್ ಪ್ರಾಕ್ಟೀಸ್ ಇಂದ ಬ್ಯಾಲೆನ್ಸ್ ಮಾಡೋದು ನಿನ್ನ ಬ್ರೈನ್ಗೆ ಪ್ಯಾಟರ್ನ್ ಆಗಿರುತ್ತದೆ. ಆಗ ನಿನಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ಆಲೋಚನೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅದೇ ಆಟೋಮೆಟಿಕ್ ವೈರಿಂಗ್ ಇಷ್ಟೇ ಅಂತ ಅಂದುಕೊಂಡು ನಿನ್ನ ನಂಬಿಕೆಯನ್ನು ದೃಢವಾಗಿಸುತ್ತದೆ. ಆದ್ರೆ ನಿನ್ನ ಬ್ರೈನ್ ನಲ್ಲಿ ಹಳೆ ನ್ಯೂರಾನ್ಸ್ ಕನೆಕ್ಷನ್ ಬ್ರೇಕ್ ಆಗಿ ನೀನು ಕೊಡುವ ಇನ್ಫಾರ್ಮೇಶನ್, ನಾಲೆಡ್ಜ್ ಇಂದ ನ್ಯೂರಾನ್ಸ್ ಹೊಸ ಕನೆಕ್ಷನ್ ಬಿಲ್ಡ್ ಮಾಡಿಕೊಳ್ಳುತ್ತದೆ. ಬ್ರೈನ್ ಮಣ್ಣುಗಡ್ಡೆಯಾಗಿ ಯಾವ ರೀತಿಯಲ್ಲಾದರೂ ಬದಲಾಗಬಲ್ಲದು. ಇದೇ ನ್ಯೂರೋ ಪ್ರಾಕ್ಟೀಸ್ ಅನ್ನುತ್ತಾರೆ. ಆದರೆ ಈ ಹಳೆಯ ಕನೆಕ್ಷನ್ ಅಂದ್ರೆ ಹಳೆಯ ನಂಬಿಕೆ ಒಂದು ಸಾರಿ ಸಡನ್ ಆಗಿ ಬ್ರೇಕ್ ಆಗೋದಿಲ್ಲ. ಅವು ನೀನು ಸ್ಲೋ ಆಗಿ ಕೊಡೋ ಇನ್ಫಾರ್ಮೇಶನ್ ಇಂದ ಬ್ರೇಕ್ಗೆ, ಇನ್ಫಾರ್ಮೇಶನ್ ಇಂದ ಬ್ರೈನ್ಗೆ ನೀನು ಕೊಡೋ ಪ್ರೂಫ್ ಇಂದ ನೆಮ್ಮದಿಯಾಗಿ ಬ್ರೇಕ್ ಆಗುತ್ತವೆ. ಡೈಲಿ ನೀವು ಒಂದು 30 ಮಿನಿಟ್ಸ್ ವಾಕಿಂಗ್ ಮಾಡಿ ಮತ್ತೆ ಜಂಕ್ ಫುಡ್ ಇಂದ ಅವಾಯ್ಡ್ ಮಾಡ್ರಿ. ಸ್ವಲ್ಪ ಹೆಲ್ದಿ ಫುಡ್ನ ಆದರೆ ಸ್ವೀಕರಿಸಿ. ಹಾಗೆ ಮಾಡೋದ್ರಿಂದ ನಿಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಆದರೆ ಗ್ರೋ ಆಗುತ್ತೆ. ಮತ್ತು ಪ್ರಾಪರ್ ಆಗಿ ಸ್ಲೀಪ್ ಮಾಡಿ ಮತ್ತು ಪ್ರಾಪರ್ ಆಗಿ ವಾಟರ್ನಾದ್ರೆ ಕುಡಿಯಿರಿ. ಒಂದೇ ಸಾರಿಗೆ ಜಂಕ್ ಫುಡ್ನ ಬಿಡೋದಕ್ಕೆ ಆಗೋದಿಲ್ಲ. ನೀವು ಸ್ಲೋ ಆಗಿ ಸ್ಟೆಪ್ ಬೈ ಸ್ಟೆಪ್ ಆದ್ರೆ ಜಂಕ್ ಫುಡ್ನಾದ್ರೆ ಬಿಡಿರಿ. ನೀವು ಸತತವಾಗಿ 21 ದಿನ ಯಾವ ಪ್ರಯತ್ನವಾದ್ರೆ ಮಾಡ್ತೀರೋ ಅದು ನಿಮ್ಮ ಜೀವನದಲ್ಲಿ ಅಳವಡಿಕೆ ಆಗುತ್ತದೆ. 21 ದಿನ ಕನ್ಸಿಸ್ಟೆನ್ಸಿಯಿಂದ ನೀವು ಯಾವ ಕೆಲಸ ಮಾಡಿದರೂ ಅದೇ ನಿಮ್ಮ ಜೀವನದಲ್ಲಿ ಅಳವಡಿಕೆ ಆಗುತ್ತದೆ. ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ, ಒಳ್ಳೆಯದನ್ನು ಅಳವಡಿಸಿಕೊಳ್ಳಿ. ನಮ್ಮ ಮುಂದೆ ಎರಡು ರೀತಿಯಾದಂಥ ಮೈಂಡ್ಸೆಟ್ ಇರ್ತವೆ, Fixed mindset ಮತ್ತು growth mindset. Fixed mindset ಬಗ್ಗೆ ಮತ್ತು growth mindset ಬಗ್ಗೆ ಒಂದು ಸಣ್ಣ ಕತೆ ಹೇಳ್ತೀನಿ, ಕೇಳಿರಿ. ಒಂದು ಕ್ಲಾಸ್ ರೂಮ್ನಲ್ಲಿ ಪ್ರಜ್ವಲ್ ಮತ್ತು ಅಭಿಷೇಕ್ ಇರುತ್ತಾರೆ. ಅವರಿಗೆ ಮ್ಯಾಥ್ಸ್ ಟೆಸ್ಟ್ ಇರುತ್ತದೆ ಇಬ್ಬರಿಗೂ. ಮ್ಯಾಥ್ಸ್ ಟೆಸ್ಟ್ ಇರಬೇಕಾದ್ರೆ ಅದು ಪ್ರಜ್ವಲ್ಗೆ ಏನು ಅನಿಸುತ್ತೆ ಅಂದರೆ, ಮ್ಯಾಥ್ಸ್ ನನ್ನ ಕೈಲಿಂದ ಆಗೋದಿಲ್ಲ, ಅದು ಟಫ್ ಇದೆ, ಇದು ನನ್ನ ಕೈಲಿ ಆಗೋದಿಲ್ಲ ಅಂತ ಅಂದ್ಕೊಳ್ತಾರೆ. ಇದು Fixed mindset. ಅದೇ ಅಭಿಷೇಕ್ ಆಲೋಚನೆ ಮಾಡ್ತಾನೆ, ಓ ಇದು ಕಷ್ಟ ಇದೆ, ಇದನ್ನ ಕಲಿತುಕೊಳ್ಳಬೇಕು, ಇದು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅಂದುಕೊಳ್ಳುತ್ತಾನೆ. ಖಂಡಿತವಾಗಿ ಇದು ನೆಕ್ಸ್ಟ್ ಟೈಮ್ ನಾನು ಪಕ್ಕಾ ಮಾಡುತ್ತೇನೆ ಅಂತ ಅಂದುಕೊಳ್ಳುತ್ತಾರೆ. ಇಬ್ಬರ ಮಧ್ಯದಲ್ಲಿ ಏನು ಡಿಫ್ರೆನ್ಸ್ ಅಂದರೆ ಇಂಟೆಲಿಜೆನ್ಸಿ. ಅಲ್ಲಿ ಇರೋದು ಇಬ್ಬರು ಒಂದೇ ರೀತಿಯಾದ ಮೆದುಳುಗಳು. ನಾವು ಮೈಂಡ್ಸೆಟ್ ಮಾತ್ರ ಚೇಂಜ್ ಮಾಡಿಸ್ಕೊಳ್ತಾ ಇದ್ದೀವಿ. Fixed mindset ಅನ್ನೋದು ನನ್ನ ಬ್ರೈನ್ಗೆ ಲಿಮಿಟೆಡ್ ಆಗಿರುತ್ತದೆ ಅಷ್ಟೇ, ನನಗೆ ಬರೋದಿಲ್ಲ, ನನ್ನಿಂದ ಆಗೋದಿಲ್ಲ ಅಂತ ನಂಬ್ತಾರೆ.
growth mindset ಅನ್ನೋದು ನಿನ್ನ ಬ್ರೈನ್ಗೆ ಎಕ್ಸ್ಪೆಂಡ್ ಆಗುತ್ತದೆ. ನಾನು ಇದನ್ನು ಕಲಿತುಕೊಳ್ಳಬೇಕು, ಇದನ್ನು ಕಲಿತುಕೊಂಡು ಇನ್ನೊಬ್ಬರಿಗೆ ಹೇಳಬೇಕು, ಇದನ್ನು ತೋರಿಸಬೇಕೆಂದೇಳಿ ಅವರ ಮೈಂಡ್ಸೆಟ್ ಇಲ್ಲಿರುತ್ತದೆ. ನೀವು Fixed mindset ಆಗಬೇಡಿ, growth mindset ಆಗಿ ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಧನ್ಯವಾದಗಳು. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ವೀಕ್ ಇರೋ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿರಿ. Thank you for watching. Bye.